ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವ ಆಡಳಿತ ನಡೀತಾ ಇದೆ ಅಂತೇಳಿ ನಾವು ಕೇಳಬೇಕಾಗತ್ತೆ. ಹಿಂದೆ ವಿರೋಧ ಪಕ್ಷದಲ್ಲಿ ಇದ್ದಂಥ ಸಿದ್ದರಾಮಯ್ಯನವರು ಅವತ್ತು ಆಗಿನ ಮುಖ್ಯಮಂತ್ರಿ BS ಯಡಿಯೂರಪ್ಪನವ್ರ ಮೇಲೆ ಹಂಸರಾಜ್ ಭಾರದ್ವಾಜ್ ಅವರು ಆಗಿನ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿ ಏನ್ ಮಾತಾಡಿದ್ದಾರೆ ಅನ್ನುವಂಥದ್ದನ್ನ ಸ್ವಲ್ಪ ಮತ್ತೊಮ್ಮೆ ಅವರು ನೆನಪು ಮಾಡ್ಕೊಳ್ಬೇಕು ಅಂತೇಳಿ ನಾನು ಸಿದ್ದರಾಮಯ್ಯನವರಿಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅವತ್ತಿನ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯನವರು ಮಾತಾಡಿದ್ದೇನು ಅಂತ ಹೇಳಿದ್ರೆ, ಒಬ್ಬ ಮುಖ್ಯಮಂತ್ರಿಯಾಗಿ ಅವರ ಕೆಳಗಡೆ ಅಧಿಕಾರಿಗಳು ತನಿಖೆಗೆ ಪ್ರಭಾವ ಬೀರಬಹುದು, ನಿಷ್ಪಕ್ಷಪಾತ ತನಿಖೆಗೆ ಅವಕಾಶ ಮಾಡಿಕೊಡೋದಕ್ಕೆ ಮಿಸ್ಟರ್ ಯಡಿಯೂರಪ್ಪನವರು ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದನ್ನ ಆಗಿನ ಸಿದ್ದರಾಮಯ್ಯನವರು ಮಾತಾಡಿದ್ರು. ಸಿದ್ದರಾಮಯ್ಯನವರೇ, ಈಗ ಆ ಮಾತು ನಿಮಗೆ ನೆನಪು ಬರ್ತಾ ಇಲ್ವಾ? ನೀವು ಕೂಡ ಮುಖ್ಯಮಂತ್ರಿಗಳು, ನೀವು ನಿಮ್ಮ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಬಹುದು ತಾನೆ? ಅವತ್ತು ನೀವು ಯಡಿಯೂರಪ್ಪನವ್ರ ಬಗ್ಗೆ ಪ್ರಶ್ನೆ ಮಾಡಿದ್ರಿ. ಯಡಿಯೂರಪ್ಪನವರಿಗೆ ಅವತ್ತು ಹಂಸರಾಜ್ ಭಾರದ್ವಾಜ್ ಅವರು ಕೊಟ್ಟಿರುವಂತ ಪ್ರಾಸಿಕ್ಯೂಷನ್ ಅದು ಸರಿಯಾದದ್ದು ಅಂತ ಹೇಳಿದ್ರಿ. ಹಾಗಿದ್ರೆ ಆಗಿನ ಹಂಸರಾಜ್ ಭಾರದ್ವಾಜ್ ಅವರು ಕೊಟ್ಟಿರೋದು ಸರಿಯಾಗಿದ್ರೆ ಇವತ್ತು ತಾವರ್ ಚಂದ್ ಗೆಹ್ಲೋಟ್ ಸರ್ ಅವರು ರಾಜ್ಯಪಾಲರು, ಕರ್ನಾಟಕದ ಘನತೆವೆತ್ತ ರಾಜ್ಯಪಾಲರು ಕೊಟ್ಟದ್ದು ಕೂಡ ಅದು ಸರಿಯಾಗಿದ್ದಂತ ಕ್ರಮನೇ. ಆದ್ರೆ ನೀವು ಇವತ್ತು ಅದ್ರ ವಿರುದ್ಧ ಬಂಡತನವನ್ನ ತೋರಿಸ್ತಕ್ಕಂಥ ಪ್ರಯತ್ನ ನೀವು ಮಾಡ್ತಾ ಇದ್ದೀರಿ. ನಿಮಗೆ ಹೈಕೋರ್ಟು ಕೇವಲ 8-10 ದಿವಸಗಳ ಕಾಲ ನಿಮಗೆ ಸಮಯವನ್ನ ಕೊಟ್ಟಿದೆ. 29ನೇ ತಾರೀಕು ಖಂಡಿತ ನಿಮ್ಮ ವಿರುದ್ಧ ಹೈಕೋರ್ಟು ನಿಮ್ಮ ವಿರುದ್ಧ ತೀರ್ಮಾನವನ್ನ ತಗೊಳ್ಳೋದಿದೆ. ಸಿದ್ದರಾಮಯ್ಯನವರೇ, ನೀವು ಸಮಾಜವಾದಿ ಅಂತ ಹೇಳ್ಕೊಂಡು ಇವತ್ತು ಮಜಾವಾದಿಯಾಗಿ ಕೆಲಸ ಮಾಡ್ತಾ ಇದ್ದೀರಿ. ಅಹಿಂದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ಹಿಂದುಳಿದ ವರ್ಗದವರಿಗೆ, SC ದಲಿತರಿಗೆ ಮೀಸಲಿಟ್ಟ ಎಲ್ಲ ಹಣವನ್ನ ನೀವು ಬೇರೆ ಕಡೆ ಡೈವರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರಿ. ST ಸಮುದಾಯದ ಉದ್ಧಾರಕ್ಕಿಟ್ಟಂತ ಹಣವನ್ನ ತೆಲಂಗಾಣ ಮತ್ತು ಬೈ ಎಲೆಕ್ಷನ್ಗೋಸ್ಕರ 189 ಕೋಟಿಯನ್ನ ಬಳಸ್ಕೊಂಡದನ್ನ ವಿಧಾನಸೌಧದಲ್ಲಿ ನೀವು ರಾಜಾರೋಷವಾಗಿ ಒಪ್ಕೊಂಡಿದ್ದೀರಿ. ನೀವು ಯಾರ ಕಡೆ ಬೆಟ್ ಮಾಡಿ ತೋರಿಸ್ತಾ ಇದ್ದೀರಿ?
ಹಗರಣ ಆಗಿದ್ದು ಸತ್ಯ, ಆದ್ರೆ ಇದರಲ್ಲಿ ಸರ್ಕಾರದ ಕೈವಾಡ ಇಲ್ಲ, ಇದರಲ್ಲಿ ಅಧಿಕಾರಿಗಳ ಕೈವಾಡ ಇದೆ ಅಂತಕ್ಕಂಥ ಮಾತನ್ನ ನೀವು ಹೇಳ್ತಾ ಇದ್ದೀರಿ. ಅಧಿಕಾರಿಗಳ ಮೇಲೆ ನಿಮ್ದು ಹಿಡಿತ ಇಲ್ಲ ಅಂತ ಆದ್ರೆ ನೀವು ಆ ಕುರ್ಚಿ ಮೇಲೆ ಕೂತ್ಕೊಳ್ಳಿಕ್ಕೆ ನಿಮಗೆ ಯಾವುದೇ ನೈತಿಕ ಹಕ್ಕಿಲ್ಲ. ಒಬ್ಬ ಮುಖ್ಯಮಂತ್ರಿಯಾಗಿ ಅಧಿಕಾರಿಗಳನ್ನ ನಿಗ್ರಹದಲ್ಲಿ ಇಟ್ಕೊಳ್ಳುವಂತ ಕೆಲಸ ಮಾನ್ಯ ಸಿದ್ದರಾಮಯ್ಯನವ್ರು ಮಾಡಬೇಕಾಗಿತ್ತು, ಇವತ್ತು ಮಾಡಿಲ್ಲ. ಬಂಧುಗಳೇ, ಸಿದ್ದರಾಮಯ್ಯನವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ. ಒಂದೇ ಒಂದು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟಿಲ್ಲ. ಇವತ್ತು ಜನರ ಬದುಕು ಇವತ್ತು ಬಹಳ ಕಷ್ಟದಲ್ಲಿ. ಎಲ್ಲ ಬೆಲೆ ಏರಿಕೆಗಳು, ವರ್ಗಾವಣೆಯಲ್ಲಿ ಭ್ರಷ್ಟಾಚಾರದ ದಂಧೆ ನಿರಂತರವಾಗಿ ನಡೀತಾ ಇದೆ. ಇವತ್ತು ಅಧಿಕಾರಿಗಳು ಕೂಡ ಇವತ್ತು ಏನ್ ಮಾಡಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಗೌರವಯುತವಾಗಿ ಹೊರ ನಡಿಬೇಕು ಅನ್ನುವಂಥದ್ದು ಭಾರತೀಯ ಜನತಾ ಪಕ್ಷದ ಆಗ್ರಹ. ಒಂದ್ ವೇಳೆ ಅವರು ತಮ್ಮ ಭಂಡತನವನ್ನು ಮುಂದುವರೆದರೆ ಇದು ನಿಲ್ಲೋದಿಲ್ಲ ಇಷ್ಟಕ್ಕೇನೆ. ನಾವಿವತ್ತು ಮಾನ್ಯ ರಾಜ್ಯಪಾಲರಿಗೆ, ರಾಷ್ಟ್ರಪತಿಗಳಿಗೆ ಒತ್ತಾಯ ಮಾಡ್ತೇವೆ. ಇವತ್ತು ದಲಿತ ರಾಜ್ಯಪಾಲರ ಬಗ್ಗೆ ಜಮೀರ್ ಅಹ್ಮದ್ ಖಾನ್, ಐವಾನ್ ಡಿಸೋಜಾ ಅವರು ಏನ್ ಮಾತಾಡ್ತಾ ಇದ್ದಾರೆ? ನೀವು ಯಾವ ದೇಶದಲ್ಲಿದ್ದೀರಾ? ಯಾವ ದೇಶದ ಅನ್ನವನ್ನ ತಿಂತಾ ಇದ್ದೀರಾ? ಒಬ್ಬ ದಲಿತ ರಾಜ್ಯಪಾಲರ ಬಗ್ಗೆ ನೀವೇನ್ ಹೇಳ್ತಾ ಇದ್ದೀರಿ? ಬಾಂಗ್ಲಾದೇಶದಲ್ಲಿ ನಡೆದಿರೋ ರೀತಿನಲ್ಲಿ ಹೋರಾಟ ಮಾಡಿ ರಾಜ್ಯಪಾಲರನ್ನ ಹೊರಗೆ ಹಾಕ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀರಲ್ಲ, ಸೋಮೋಟೋ ಕೇಸನ್ನ ಈ ರಾಜ್ಯದ DGP ಅವರು ಬುಕ್ ಮಾಡ್ಕೋಬೇಕು. ಅವರನ್ನ ತಕ್ಷಣವೇ ಅವರ ಮಂತ್ರಿ ಪದವಿಗೆ ಅವರನ್ನ ರಾಜೀನಾಮೆ ತಗೋಬೇಕು. ಜಮೀರ್ ಅಹ್ಮದ್ ಖಾನ್ದು, ಐವಾನ್ ಡಿಸೋಜಾ ಅವರು ಇವತ್ತು ವಿಧಾನ ಪರಿಷತ್ ಸದಸ್ಯರಾಗಿ ಅವರು ಏನು ವಚನವನ್ನ ತಗೊಂಡಿದ್ರು, ಯಾವುದೇ ರೀತಿಯ ಇದಕ್ಕೆ ಸೊಪ್ಪು ಹಾಕೋದಿಲ್ಲ, ದ್ವೇಷ ರಾಜಕಾರಣಕ್ಕೆ ಆಸ್ಪದ ಕೊಡೋದಿಲ್ಲ ಅನ್ನುವಂಥವ್ರು ಇವತ್ತು ಬಾಂಗ್ಲಾ.